ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ.
ಸರ್, ಇದು ಯಾವುದು ಮ್ಯಾಕ್ಸಿ ಟ್ರಕ್ ಯಾವುದು ಕಳಿಸಿರೋದು?
ಇದು ಸಿಟಿ pickup sir.
Pickup?
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಮಾಡಲ್ 21 ಸರ್ ಅದು.
ಓನರ್ ಎಷ್ಟಾಗಿದ್ರು?
Single owner sir.
Documents ಎಲ್ಲ ರನ್ನಿಂಗ್ ಇದೆಯಾ?
ಇನ್ಸೂರೆನ್ಸ್ ಪಾಸಿಂಗ್ ಲ್ಯಾಪ್ಸ್ ಆಗಿದೆ ಸರ್.
ಅದು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಹಂಗೆ ಕೊಡ್ತೀವಿ ಸರ್.
ಹಂಗೆ ಕೊಡ್ತೀರಾ?
ಹಾಂ ಸರ್.
ಅದ್ರ ಲೋನ್ ಇದೆಯಾ ಗಾಡಿ ಮೇಲೆ?
ಲೋನ್ ಇದೆ ಸರ್, 3 ಲಕ್ಷ ಎಲ್ಲ ಕ್ಲಿಯರ್ ಮಾಡ್ಕೊಡ್ತೀವಿ ಸರ್.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹೌದು ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ರನ್ನಿಂಗು 55,000 ಆಗಿದೆ ಸರ್.
ಟೈರ್ ಕಂಡೀಷನ್?
90% ಇದೆ ಸರ್, ನಾಲ್ಕು ಟೈರ್.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಮೈಲೇಜ್ ಬರುತ್ತೆ ಸರ್, 12 13 ಬರುತ್ತೆ ಸರ್.
12 13.
ಹ್ಞೂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಎಲ್ಲ ಮಾಡಿಸಿದ್ರಲ್ಲ ಗಾಡಿ?
ಹಾಂ ರೀ, ಎಲ್ಲ ಡ್ಯಾಶ್ ಬೋರ್ಡ್ ಇದೆ ಸರ್, ಊಫರ್ ಒಂದಿಲ್ಲ ಸರ್.
ಬಂಪರ್ ಒಂದಿಲ್ಲ?
ಹಾಂ.
ಬಂಪರ್ ಎಲ್ಲ ಹಾಕ್ಸಿದ್ರ?
ಹಾಂ, ಎಲ್ಲ ಬಂಪರ್ ಗಿಂಪರ್ ಎಲ್ಲ ಇದೆ ಸರ್.
ಹಿಂದೆ ಬ್ಯಾಕ್ ಸೈಡ್ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಎಲ್ಲ ಚೆನ್ನಾಗಿದೆ ಸರ್.
ಎಷ್ಟಾಗ್ಬೋದು ಲೋಡು ಗಾಡಿಗೆ ಇದು?
ಆಗ್ಬೋದು ಸರ್, 4 ಟನ್ ತನಕ ಹಾಕಿ ಸರ್.
4 ಟನ್ ಹಾಕ್ಬೋದಾ?
ಹ್ಞೂ.
ಎಲ್ಲೈತಿ ಇವಾಗ ಲೊಕೇಶನ್ ಗಾಡಿ?
ಈ ರಾಯಚೂರು ಪಕ್ಕದಲ್ಲಿ ಹೀರಾಪುರ್ ಸರ್.
ರಾಯಚೂರು ಪಕ್ಕ?
ಹೀರಾಪುರ್ ಸರ್, ಹೀರಾಪುರ್, ಮಠಮಾರಿ ಹೀರಾಪುರ್.
ಹೀರಾಪುರ.
ಹಾಂ ಸರ್.
ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟ್ ಇದು?
687 ಸರ್.
680?
ಹ್ಞೂ.
ಲೋನ್ ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ, ಎಲ್ಲ ಕ್ಲಿಯರ್ ಮಾಡಿಕೊಡ್ತೀವಿ ಸರ್.
ಮಾಡಲ್ ಎಷ್ಟಂದ್ರೆ ಇದು 2000?
21 ಸರ್.
21 ಮಾಡಲು.
ಹಾಂ ಸರ್.
680 ಫೈನಲ್ ಎಷ್ಟು ಕೊಡ್ತೀರಾ ಇದು?
670 ಹಂಗೆ ಬರ್ತೀವಿ ಸರ್.
ಒಂದು 670 ಫೈನಲ್ ಆಗುತ್ತಾ?
ಹಾಂ sir.
Mahindra Bolero pickup, city pickup ಇದು?
City pickup sir.
City pickup.
ಹಾಂ ಸರ್.
6,70,000 ಫೈನಲ್.
ಹಾಂ ಸರ್.
ಓಕೆ, ಕಂಪ್ಲೀಟ್ ಮಾಡ್ತೀವಿ ನಾ ಗಾಡಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತು sir.
Thank you.
ಹಾಂ, thank you sir.